ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಗೌರಿ ಮಂಗಳಮ್ಮಂಗೆ ಕಂಡೀಷನ್ ಹಾಕ್ಬಿಟ್ಲಲ್ಲಪ್ಪ, ಹಾಗಾದ್ರೆ ಏನ್ ಕತೆ, ಏನು ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ, ಜೊತೆಗೆ ಗೌರಿ ಕಂಡೀಷನ್ಗೆ ಒಪ್ತಿದ್ದಾಗೆ ಕರ್ಕೊಂಡು ಹೋಗೋದಕ್ಕೆ ಮಾಣಿಕ್ಯ ಮತ್ತೆ ಅಪ್ಪ ರಘುರಾಮ್ ಇಬ್ರು ಕೂಡ ಶರಣನ್ ಅಮ್ಮನ ಜೊತೆ ಅಪ್ಪು ಮನೆಗೆ ಬಂದಿದ್ದಾಯ್ತು. ಹಾಗಿದ್ರೆ ಇಲ್ಲಿ ಗೌರಿ ಅವನ ಅವಮಾನ ಮಾಡಿ ಮನೆಗೆ ಬಂದಂತ ಅಪ್ಪ ಅಣ್ಣ ದೊಡ್ಡಮ್ಮನನ್ನ ಮನೆಯಿಂದ ಹೊರದಬ್ಬ ಬಿಡ್ತಾಳ. ಏನ್ ಕತೆ ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಹೇಳಿದ್ರು ಅನ್ನೋ ಕಾರಣಕ್ಕೆ ಅಪ್ಪು ಹೂವನ್ನ ತರುವುದಕ್ಕೆ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ. ಹತ್ತು ಮೊಳ ಹೂವನ್ನ ತಗೋತಾನೆ, ಏಳ್ನೂರು ರೂಪಾಯಿ ಅಷ್ಟೇ ಕೊಡೋದು ಅಂತ ಹೇಳ್ತಿದ್ದಾನೆ. ಜಾಸ್ತಿ ಕೇಳ್ತಿದ್ದಾರೆ, ಆದ್ರೂ ಕೂಡ ಹಾಗೆ ಹೀಗೆ ಗುದ್ದಾಡಿ ಗಿದ್ದಾಡಿ ತನ್ಗೆ ಎಷ್ಟು ಬೇಕೋ ಅಷ್ಟೇ ದುಡ್ಡನ್ನ ಕೊಟ್ಟು ಹೂವನ್ನ ತರ್ತಾ ಇದ್ದಂತ ಇಲ್ಲಿ ಅಪ್ಪುಗೆ ಅವನ ಪ್ರೀತಿ, ಮೊದಲ ಪ್ರೀತಿ ನೆನಪಾಗ್ತದ. ಅದೇ ಒಂದು ಗುಂಗಲ್ಲಿ ಬರ್ತದಾನೆ, ಅದೇ ಒಂದು ಯೋಚನೆಯಲ್ಲಿ ಬರ್ತದಾನೆ. ಈ ಕಡೆ ಬರ್ತಿದ್ದಾಗೆ ಫ್ರೆಂಡ್ಸ್ಗಳಂತೂ ಏನಪ್ಪು ಹಾಗೆ ಹೀಗೆ, ಅದಕ್ಕೆ ಕಂಡ್ರೆ ಏನು ಹೂ ಮುಡಿಸ್ಬೇಕು ಅಂತ ಹಾಗೆ ಹೀಗೆ ಅಂತ ಚೀಡಿಸ್ತಾ ರೇಗಿಸ್ತಾ ಇದ್ರೆ ಯಾವಾಗ್ಲೂ ನಿಮ್ಗಿದೇನೋ ಸೀರಿಯಸ್ ಆಗಿದ್ದಾಗ ಮಾತಾಡ್ಬಾರ್ದು ಅಂತ ಗೊತ್ತಾಗೋದಿಲ್ವಾ, ಮಾಡೋ ಕೆಲ್ಸ ಇಲ್ಲ ಅಂದ್ರೆ ಹೀಗೆ ಆಗೋದು ಅಂತ ಹೇಳಿ ಫ್ರೆಂಡ್ ಮೇಲೆ ರೇಗ್ ಬಿಡ್ತಾನೆ ಅಪ್ಪು. ಇದ್ರಿಂದ ಏನಿದು ಅಪ್ಪು ಈ ರೀತಿ ಮಾತಾಡ್ಬಿಟ್ಟಿಯಲ್ಲ ಅಂತದವ್ನು ಏನ್ ಹೇಳ್ದ, ರೇಗಿಸ್ತಾ ಅಷ್ಟೇ ಅಲ್ವಾ? ಹೌದೌದು, ನಮ್ಗೆ ಮಾಡೋ ಕೆಲ್ಸ ಎಲ್ಲ ಬಿಟ್ಟು ನಿನ್ನ ಮನೆ ಕೆಲ್ಸ ನಿಂದು ಅಂತ ಓಡ್ ಬರ್ತೀವಲ್ವಾ, ನಮ್ಗೆ ಇದೇ ರೀತಿ ಆಗ್ಬೇಕು ಅವಮಾನ ಅಂತ ಹೇಳ್ತಿದ್ದಾಗ ಈ ಕಡೆ ಅಪ್ಪುಗೆ ನೋವಾಗ್ಬಿಡುತ್ತೆ. ನಮ್ಗೆ ಗೊತ್ತಾಗುತ್ತೆ ಅಪ್ಪು ನೀನ್ ತುಂಬಾ ವಿಚಾರಲ್ಲಿದ್ಯಾ ಅಂತ, ನಿನ್ಗೆ ಮೊದ್ಲು ಪ್ರೀತಿ ನೆನಪಾಗ್ತದ, ಆದ್ರೆ ಅದನ್ನ ಯಾಕೆ ನೆನ್ಪು ಮಾಡ್ಕೋತಿದ್ಯಾ, ಅದು ನಿಜವಾದ ಪ್ರೀತಿ ಅಲ್ಲ ಅಪ್ಪು, ಆದ್ರೆ ಮನ್ಸಾರೆ ಅದ್ಕೆ ನಿನ್ನನ್ನ ಪ್ರೀತಿ ಮಾಡ್ತಾರೆ, ನೀನು ಪ್ರೀತಿ ಮಾಡಿ ಮದುವೆ ಆಗಿದ್ಯಾ, ಈಗ ಅದ್ಕೆ ಜೊತೆ ಚೆನ್ನಾಗಿರು, ಅದನ್ ಬಿಟ್ಟು ಆ ಪ್ರೀತಿ ಬಗ್ಗೆ ನೆನಪು ಮಾಡ್ಕೋಬೇಡ ಅಂತ ಸ್ನೇಹಿತರು ಹೇಳ್ತಾರೆ. ಆದ್ರೆ ಅಪ್ಪುಗೆ ಮನ್ಸಲ್ಲೇ ನನಗೆ ಗೌರಿ ಅಂತಕ್ಕಂಥದ್ದು ಜವಾಬ್ದಾರಿ, ನನ್ನ ಮೊದಲ ಪ್ರೀತಿನೇ ನನ್ಗಿರ್ತಕ್ಕಂಥ ಪ್ರೀತಿ, ಅದನ್ನ ಮರೆತು ಗೌರಿನ ಪ್ರೀತಿ ಮಾಡೋದು, ಜೊತೆಗೆ ಗೌರಿ ನನ್ನ ಜವಾಬ್ದಾರಿ ಮಾತ್ರ. ಮೊದ್ಲು ಸತ್ಯನ ಹೇಳ್ಬೇಕು, ಅದಕ್ಕೂ ಮೊದಲು ಮಂಗಳಮಂಗ ಆಪರೇಷನ್ ಆಗ್ಬೇಕು. ಆಪರೇಷನ್ ಆಗ್ತಿದ್ದಾಗೆ ಎಲ್ಲ ಸತ್ಯನೂ ಕೂಡ ಗೌರಿಗೆ ಹೇಳ್ಬಿಡ್ಬೇಕು. ಆಕೆಗೆ ನಾನು ಮೋಸ ಮಾಡ್ತಿದ್ದೀನಿ, ಆ ಪಾಪ ಆ ಪಾಪ ಪ್ರಜ್ಞೆ ನನ್ನನ್ನ ಕಾಡ್ತಾನೆ ಇದೆ ಅಂತ ಅಪ್ಪು ತನ್ನ ಒಳಗಡೆ ತಾನೇ ಕೊರ್ಕೋತಿದ್ದಾನೆ. ನಂತರ ಈ ಕಡೆ ಅಪ್ಪು ತಂದಿರ್ತಕ್ಕಂತ ಆ ಒಂದು ಎರಡು ಲಗೇಜನ್ನ ಇಟ್ಕೊಂಡು ಗೌರಿ ತನ್ನ ಅತ್ತೆ ಮನೆ ಕಡೆ ಬರ್ತಾ ಇದ್ರೆ ಆಲ್ರೆಡಿ ಒಳಗಡೆ ಅಚ್ಚು ಅಮ್ಮಂಗೆ ಬೆಂಕಿ ಕಿಡಿ ಹಚ್ಚುತ್ತಿದ್ದಾಳೆ ಗೌರಿ ಬಗ್ಗೆ. ನೋಡ್ತೀಯ ಅಮ್ಮ, ನಾನು ಹೇಳಲಿಲ್ವಾ ಈ ಶ್ರೀಮಂತರ ಮಕ್ಕಳೇ ಹಾಗೆ ಅಮ್ಮ, ನೋಡು ನೀನು ಅಷ್ಟೆಲ್ಲ ಹೇಳ್ದ ನನ್ನ ಮನೆ ಕರ್ಕೋತೀನಿ ಅಂದ, ಆದ್ರೆ ಅವಳು ನಿನ್ ಕಂಡೀಷನ್ಗೆ ಒಪ್ಕೊಂಡ್ಲ? ನಿಜ ಇಲ್ಲ, ಅವಳು ನಿನ್ ಕಂಡೀಷನ್ಗೆ ಒಪ್ಕೊಳಕ್ ಆಗಲ್ಲ, ಅವಳು ತವರ ಮನೆ ಸಂಬಂಧನ ಬಿಡೋಕ್ ಆಗೋದಿಲ್ಲ, ಅವಳಿಗೆ ಅದೇ ಮುಖ್ಯ. ಗಂಡ ಗಂಡನ್ ಮನೆ ಕಟ್ಕೊಂಡು ಅವಳಿಗೆ ಏನಾಗ್ಬೇಕಾಗಿದೆ, ಅದಕ್ಕೆ ನೋಡು ಹೋಗೇ ಬಿಟ್ಲು, ಅವಳು ವಾಪಸ್ ಬರುವುದಿಲ್ಲ ಅಮ್ಮ ಅಂತ ಅಚ್ಚು ಮಂಗಳಮ್ಮಂಗೆ ಹೇಳ್ತಿದ್ದಾಗೆ ನಾನು ಬಂದಾಯ್ತು ಅಂತ ಗೌರಿ ಎರಡು ಲಗೇಜ್ ಇಟ್ಕೊಂಡು ಬರ್ತಾಳೆ. ಈ ಕಡೆ ನೋಡ್ತಿದ್ದಾಗೆ ಏನು ಯಾಕೆ ಬಂದಿದ್ಯಾ ನೀನು ಅಂತ ಕೇಳ್ತಿದ್ರೆ ನಾನು ಅತ್ತೆ ಮನೆ ಕಡೆ ಬರ್ತಿದ್ದೀನಿ ಅಂದ್ರೆ ಗೊತ್ತಾಗೋದಿಲ್ವಾ, ನಾನು ನನ್ನ ಮನೆಗೆ ಬರ್ತಾ ಇದ್ದೀನಿ, ಅತ್ತೆ ನೀವ್ ಏನು ಹೇಳಿದ್ರೆ ಕಂಡೀಷನ್ ಅದಕ್ಕೆ ನನ್ ಒಪ್ಪಿಗೆ ಇದೆ ಅಂತಾರೆ. ಏನು ಮಾತಾಡ್ತಿದ್ಯಾ, ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ತವ್ರ ಮನೆ ಸಂಬಂಧನ ಕಟ್ಕೊಳ್ಳೋದು ಗಂಡನ ಮನೆ ಸಂಬಂಧಕ್ಕೋಸ್ಕರ ಅಂತ ಹೇಳ್ತಿದ್ರೆ ಈ ಕಡೆ ಅಚ್ಚು ಕೂಡ ಏನು ನಾಟಕ ಮಾಡ್ತಾ ಇದ್ಯಾ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಏನ್ ಗೌರಿ ಅಂತ ಗೌರಿ ಅಂತ ಹೆಸರಿಡ್ದು ಅಚ್ಚು ಮಾತಾಡ್ತಿದ್ರೆ ನಾನೀಗ ನಿಮ್ಮ ಅಣ್ಣನ ಹೆಂಡತಿ, ಗೌರಿ ಅಂತೆಲ್ಲ ಕರಿಬೇಡ, ಅತ್ಕೆ ಅಂತ ಕರಿ ಅಂತ ಹೇಳ್ತಿದ್ದಾಗೆ ಸಂಬಂಧದ ಬೆಲೆ ಏನು ಅನ್ನೋದನ್ನ, ಸಂಬಂಧಕ್ಕೆ ಹೇಗೆ ಬೆಲೆ ಕೊಡ್ಬೇಕು ಅನ್ನೋದನ್ನ ನೀನ್ ಆಮೇಲೆ ಹೇಳ್ಕೊಡುವಂತೆ ಹೇಳ್ಕೊಡುವಂತೆ ಮೊದ್ಲು ನೀನೇನ್ ನಿರ್ಧಾರ ಮಾಡಿದ್ಯಾ ಅದನ್ ಮೊದ್ಲು ಹೇಳುವ ಅಂದಾಗ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಅತ್ತೆ, ನಾನು ನನ್ನ ಅತ್ತೆ ಮನೆಗೆ ಬರ್ತಾ ಇದ್ದೀನಿ ಅಂದ್ರೆ ನನ್ನ ಅಪ್ಪು ನೆರಳಲ್ಲಿ ನನ್ನ ಅತ್ತೆ ಜೊತೆಯಲ್ಲಿ ಇರ್ಬೇಕು, ಬದುಕ್ಬೇಕು ಅಂತ ಬರ್ತಾ ಇದ್ದೀನಿ. ನನ್ನ ತವರ ಮನೆ ಸಂಬಂಧನ ಕಡ್ದ್ಕೊಂಡ್ ಬರ್ತಾ ಇದ್ದೀನಿ. ರಕ್ತ ಸಂಬಂಧ ಅಷ್ಟು ಸುಲಭಕ್ಕೆ ಕಡಿಯೋದಿಲ್ಲ ಅಂತ ಗೊತ್ತಿಲ್ವಾ ನಿನಗೆ ಅಂತ ಮಂಗಳಮ್ಮವ್ರು ಹೇಳ್ತಿದ್ರೆ ಖಂಡಿತ. ಆದ್ರೂ ಕೂಡ ನಾನು ನನ್ನ ಅತ್ತೆ ಮನೆಯವರೇ ನನಗೆ ಮೊದಲೇ ಆದ್ಯತೆ, ಅವ್ರಿಗೋಸ್ಕರ ಆ ಮನೇನಲ್ಲಿ ನಾನು ಇರ್ಬೇಕು ಅನ್ನೋಕ್ಕೋಸ್ಕರ ನನ್ನ ತವರ ಮನೆಗೆ ಹೋಗುದಿಲ್ಲ, ಅವ್ರ ಮೇಲಿರೋ ಪ್ರೀತಿ ಗೌರವ ನನ್ನ ಮನ್ಸಲ್ಲಿರತ್ತೆ ಅಂತ ಹೇಳ್ತಾಳೆ ಗೌರಿ. ಇದರಿಂದ ಹಾಗೆ ಅಮ್ಮ ಮಂಗಳಮ್ಮಂಗೂ ಖುಷಿ ಆಗತ್ತೆ. ಜೊತೆಗೆ ಶ್ರೀಮಂತಿಕೆ ಅನ್ನೋದು ನಿನ್ಗೆ ತಾಕೂಡ್ದು ಅಂದಾಗ ಖಂಡಿತ ಶ್ರೀಮಂತಿಕೆ ಅನ್ನೋದು ನನ್ನನ್ನ ತಾಕೋದಿಲ್ಲ ಅಂತ ಗೌರಿ ಹೇಳ್ತಾಳೆ. ಜೊತೆಗೆ ಮಾತ್ ಕೊಡು ಅಂದಾಗ ಮಾತ್ ಕೊಡೋಕೆ ಹೋದಂತ ಗೌರಿ ಹಾಗೆ ಹಿಂದೆ ಸರಿಸ್ಕೋತಾಳೆ ಕೈನ. ನೋಡಿದ್ಯಮ್ಮ, ಸುಮ್ನೆ ಹೇಳಿದಷ್ಟೇ ಬಿಲ್ಡಪ್, ಯಾವ ಮಾತು ಕೊಡೋಕ್ ಆಗ್ತಿಲ್ಲ ನೋಡು ಅವಳು ಕೈಯಿಂದ ಅಂತ ಅಚ್ಚು ಹೇಳ್ತಿದ್ರೆ ನಂದು ಒಂದು ಕಂಡೀಷನ್ ಇದೆ ಅತ್ತ ಮಾತ್ ಕೊಡೋಕು ಮುನ್ನ ಅಂತ ಗೌರಿ ಹೇಳ್ತಾಳೆ. ಏನು ಅಮ್ಮಂಗೆ ಕಂಡೀಷನ್ ಆಗ್ತಿದ್ಯಾ ನೀನು? ನೋಡ್ದ್ಯಮ್ಮ, ಕಂಡೀಷನ್ ಹಾಕ್ಬಿಟ್ಟು ಬೇರೆ ಏನೋ ಸ್ಕೆಚ್ ಮಾಡ್ಕೊಂಡ್ ಬಂದಿದ್ದಾಳೆ ಇವಳು ಅಂತ ಅಚ್ಚು ಹೇಳ್ತಿದ್ರೆ ಇಲ್ಲ ಅಂತ ನಾನು ಏನೂ ಕೂಡ ಪ್ಲಾನ್ ಮಾಡಿಲ್ಲ, ನಾನು ನನ್ನ ಮತ್ತೆ ನಿಮ್ಮ ನಡುವೆ ಆಗಿರ್ತಕ್ಕಂಥ ಈ ಒಂದು ಕಂಡೀಷನ್ ಯಾವುದೇ ಕಾರಣಕ್ಕೂ ಅಪ್ಪು ಗೊತ್ತಾಗ್ಬಾರ್ದು, ಅಪ್ಪುಗೆ ಗೊತ್ತಾದ್ರೆ ಖಂಡಿತ ಅವನ ಮನಸ್ಸಿಗೆ ನೋವಾಗುತ್ತೆ. ನಾನು ನನ್ನ ತವ್ರ ಮನೆ ಜೊತೆ ಸಂಬಂಧ ಕಡ್ದ್ಕೊಂಡು ಈ ಮನೆಗೆ ಬರ್ತಾ ಇದ್ದೀನಿ ಅನ್ನೋ ವಿಷಯ ಅವನಿಗೆ ಗೊತ್ತಾಗ್ಬಾರ್ದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಗೊತ್ತಾಯ್ತಾ ಗೌರಿ ಏನ್ ಹೇಳಿದ್ಲು ಅಂತ. ಯಾವುದೇ ಕಾರಣಕ್ಕೂ ಇಲ್ಲಿ ನಡೆದಿರೋ ವಿಷಯ ಅಪ್ಪುಗೆ ಗೊತ್ತಾಗ್ಬಾರ್ದು ಅಂತ ಮಂಗಳಮ್ಮ ಕೂಡ ಹೇಳ್ತಾರೆ. ಈ ಕಡೆ ಅಚ್ಚು ಹಾಗೆ ಅತ್ತೆ ಸೇವಂತಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪಾ ಇದು ಗೌರಿ ತವರ ಮನೆ ಸಂಬಂಧನೇ ಕಳ್ಕೊಂಡು ಮನೆಗ್ ಬಂದ್ಬಿಡ್ತಿದ್ದಾಳಲ್ಲ ಅಂತ. ಸರಿ ಆಯ್ತು ಬಾ ಅಂತ ಮಂಗಳಮ್ಮ ಕರೆದ್ರೆ ಇಲ್ಲ ನಾನೀಗ ಬರುವುದಿಲ್ಲ, ನನ್ಗಿಂತ ಈ ಮನೆಗ್ ಬರ್ಬೇಕು ಅನ್ನೋ ಖುಷಿ ಅಪ್ಪುಗ್ ಜಾಸ್ತಿ ಇದೆ. ಅಪ್ಪು ಎಷ್ಟು ಕಾತರದಿಂದ ಕಾಯ್ತದ ಅನ್ಗೊತ್ತಾ ಈ ಮನೆ ಕಾಲಿಡೋದಕ್ಕೆ, ನಾನು ಅವನು ಇಬ್ರು ಕೂಡ ಜೊತೆಗೆ ಬರ್ತೀವಿ ಅಂತ ಹೇಳ್ತಾಳೆ. ತದನಂತರ ಸರಿ ಆಯ್ತು ಅಂತ ಮಂಗಳಮ್ಮ ಹೇಳುವಷ್ಟರಲ್ಲಿ ಮಾಣಿಕ್ಯ ತಂದ ತಂದೆ ದೊಡ್ಡಮ್ಮನ್ ಜೊತೆ ಕಾರಲ್ಲಿ ಬಂದೇ ಬಿಡ್ತಾನೆ. ನೋಡ್ತಿದ್ದಾಗೆ ಈ ಕಡೆ ಗೌರಿಗೆ ಶಾಕ್ ಆಗ್ತದೆ. ಈ ಕಡೆ ಅಚ್ಚು ನೋಡು, ನಿನ್ ತವರ ಮನೆ ಬಂದಿದ್ದಾಯ್ತು, ನಿನ್ನ ಅತ್ತೆ ಮನೆ ಪ್ರವೇಶ ಮಾಡೋದಕ್ಕೂ ಮುನ್ನನೇ ನಿನ್ ತವರ ಮನೆ ಬಂದಿದೆ, ಹೋಗು ವಿಚಾರಿಸು, ಇಷ್ಟೇ ನಿನ್ ಕತೆ ಅಂತ ಹೇಳ್ತಿದ್ರೆ ಅದ್ ನನ್ಗೆ ಯಾವುದೇ ಕಾರಣಕ್ಕೂ ಕೂಡ ಮಂಗಳಮ್ಮನ ಸೊಸೆಯಾಗಿ ಬದುಕೋದಕ್ಕೆ ಆಸೆ ಇದೆ. ನಾನು ಮಂಗಳಮ್ಮನ ಸೊಸೆ ಇವಾಗ ಅಂದಮೇಲೆ ಮಂಗಳಮ್ಮನ ಸೊಸೆಯಾಗಿ ಮಂಗಳಮ್ಮನ ಮನೆಯವ್ರಿಗೆ ಬಂದಂತವ್ರನ್ನ ಹಾಗೆ ಅವಮಾನ ಕಳ್ಸ್ ಮಾಡಿ ಕಳ್ಸೋದು ಮಂಗಳಮ್ಮ ಮನೆಯ ಸಂಪ್ರದಾಯ ಅಲ್ಲ. ಹಾಗಾಗಿ ನೀವೇನು ಯೋಚನೆ ಮಾಡಬೇಡಿ ಅತ್ತ. ನನ್ನ ಅಪ್ಪ ಯಾವುದೇ ಕಾರಣಕ್ಕೂ ಇಲ್ಲಿ ಬರುವುದಿಲ್ಲ, ನಾನು ಅವ್ರ ಮನೆಗೆ ಹೋಗುದಿಲ್ಲ, ಅವ್ರನ್ನ ನಾನ್ ಕಳ್ಸ್ ಬರ್ತೀನಿ ಅಂದಾಗ ಸರಿ ಆಯ್ತು ಅಂತ ಹೇಳಿ ಮಂಗಳಮ್ಮ ಅವರು ಹೋಗ್ತಾರೆ. ನಂತರ ಗೌರಿ ಬರ್ತಿದ್ದಾಗೆ ಅಪ್ಪ ಅಣ್ಣ ಎಲ್ರು ಕೂಡ ಖುಷಿ ಪಡ್ತಿದ್ದಾರೆ. ನಂತರ ಅಪ್ಪ ಹೇಗಿದ್ರ ಅಂದಾಗ ಖಂಡಿತ ಮಗಳೇ ನೀನು ನೋಡ್ದೆ ಎಷ್ಟು ಕಾತರಿಸ್ತಿದ್ವಿ ಗೊತ್ತಾ ಅಂತ ಹೇಳಿ ಅಪ್ಪ ತನ್ನ ಮಗಳನ್ನ ನೋಡಿ ಖುಷಿ ಪಡ್ತಾ ಇದ್ರೆ ಈ ಕಡೆ ಎಲ್ರು ಕೂಡ ನೋಡಿ ಏನಿದು ಬಂದಿದ್ದು ಅಂದಾಗ ಒಳಗಡೆ ನಡಿಯಮ್ಮ ಮಾತಾಡೋಣ ಅಂದಾಗ ಅಯ್ಯೋ ಬೇಡಪ್ಪ ಒಳಗಡೆ ಹೋಗೋದು ಹಬ್ಬ ಅಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಮನೆಯೆಲ್ಲ ಗಸಿಬಿಸಿ ಆಗಿದೆ, ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಅಲ್ಲಿಗೆ ಹೋಗೋದು ಬೇಡ ಅಂದಾಗ ಏನು ಮೊದಲನೇ ಮಾರಿ ಬೀಗ್ರು ಮನೆಗೆ ಬಂದ್ರೆ ಈ ರೀತಿ ಅವಮಾನ ಮಾಡುವುದಾ ಅಂತ ದೊಡಮ್ಮ ಕೇಳ್ತಿದ್ದಾರೆ. ಅದು ಆ ರೀತಿ ಅಲ್ಲ ದೊಡಮ್ಮ, ಇವತ್ತು ಹಬ್ಬ ಅಲ್ವಾ ಅದಕ್ಕೋಸ್ಕರ ಅಂತ ಎಲ್ಲಾ ಸತ್ಯವನ್ನ ಕೂಡ ಗೌರಿ ತನ್ನಲ್ಲೇ ಬಚ್ಚಿಟ್ಟು ಮುಚ್ಚಿಟ್ಕೊತಿದ್ದಾಳೆ. ನೀವ್ ಇಲ್ಲೇ ಕುತ್ಕೊಳ್ಳಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಚೇರನ್ನ ಹಾಕಿ ಕೂರ್ಸಿ ಅಪ್ಪ ಅಣ್ಣ ಮತ್ತೆ ದೊಡಮ್ಮ ಎಲ್ರಿಗೂ ಕೂಡ ಸತ್ಕರಿಸ್ತಿದ್ದಾಳೆ. ತಾನೇ ತ- ಎಳ್ನೀರನ್ನ ಕೊಚ್ಚಿ ತನ್ನ ಎಲ್ ಮನೆಯವ್ರಿಗೆ ಕೊಡ್ತಿದ್ದಾಳೆ. ಈ ಕಡೆ ತನ್ನ ಮಗಳ ಪರಿಸ್ಥಿತಿ ನೋಡಿ ಏನ್ ಮಗಳ ಇದನ್ನೆಲ್ಲ ನೀನ್ ಮಾಡ್ಬೇಕಾ ಅಂದಾಗ ಇದು ನನ್ನ ಆಯ್ಕೆನೇ ಅಲ್ವಾಪ್ಪ, ನನ್ನ ಆಯ್ಕೆ ಬದುಕು ನನ್ಗೆ ಯಾವತ್ತೂ ಕೂಡ ಕಷ್ಟ ಆಗೋದಿಲ್ಲ, ನನ್ಗೆ ಇದ್ರಲ್ಲೆಲ್ಲ ಖುಷಿ ಇದೆ, ಕುಡೀರಿ ಅಂತ ಹೇಳ್ತಿದ್ದಾಳೆ. ಅಣ್ಣ ಹಾಗೆ ಅಪ್ಪ ದೊಡ್ಡಮ್ಮ ಎಲ್ರು ಕೂಡ ಎಳ್ನೀರನ್ನ ಕುಡಿತಿದ್ದಾರೆ. ನಂತರ ಏನ್ ಬಂದದ್ದು ಅಂದಾಗ ಹಬ್ಬ ಅಲ್ವಾ ಮಗಳ, ಸಂಬಂಧ ಬಿಸಿಬೇಕಲ್ವಾ, ಅದಕ್ಕೋಸ್ಕರ ನಿನ್ನ ಮತ್ತೆ ಅಳಿಯಂದ್ರನ್ನ ಮನೆ ಕರ್ಕೊಂಡು ಹೋಗಿ ಸತ್ಕರಿಸ್ಬೇಕು ಅನ್ಕೊಂಡಿದೀವಿ, ಅದಕ್ಕೋಸ್ಕರ ಬಂದಿದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರು ಬಂದಿರೋದೇ ಬೇರೆ ಕಾರಣಕ್ಕೆ, ಅವ್ರಿಬ್ರನ್ನ ಕರ್ಕೊಂಡು ಮನೆ ಅಳಿಯ ನಾ ಮಾಡ್ಕೊಳ್ಳೋದಕ್ಕೆ. ಬಟ್ ಇಲ್ಲಿ ಯಾವುದೇ ವಿಷಯನ ಕೂಡ ಬಿಚ್ಕೊಡ್ತಿಲ್ಲ. ಆದ್ರೆ ಇಲ್ಲಿ ಗೌರಿ ಮಾತ್ರ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳಿ ತನ್ನ ಮನೆಯವ್ರಿಗೆ ಅವಮಾನ ಮಾಡ್ತಿದ್ದಾಳೆ. ಬಟ್ ಅವ್ರಿಗೆ ಅವಮಾನ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ, ಆದ್ರೂ ಕೂಡ ಅವಳು ಪರಿಸ್ಥಿತಿ ಆ ರೀತಿ ಇದೆ. ಹಾಗಾಗಿ ಸತ್ಯ ಮುಚ್ಚಿಟ್ಕೊಂಡು ತನ್ನ ಮನೆಯವ್ರ ಮುಂದೆ ನಾಟಕ ಮಾಡಿ ಮನೆಗೆ ಬಂದಂತ ಅಪ್ಪ ಅಣ್ಣ ದುಡುಮನನ್ನ ಮನೆಯಿಂದ ಹೊರಗಡೆ ಕಳಿಸ್ತಿದ್ದಾಳೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೀಡಿಯೋ.